ಭಾರತೀಯ ಜನತಾ ಪಾರ್ಟಿ ಅದರದೇ ಆದಂತ ಇತಿಹಾಸವನ್ನು ಉಳಿದಂತ ಪಾರ್ಟಿ ಆಗಿ ರಾಜ್ಯದಲ್ಲಿ ದೇಶದಲ್ಲಿ ಅವಕಾಶ ಸಿಕ್ಕಂತ ಟೈಮಲ್ಲಿ ದೇಶದಲ್ಲಿ ಕೂಡ ದೇಶದ ಪ್ರಧಾನ ಮಂತ್ರಿಗಳು ಇವತ್ತು ದೇಶದ ಐಕ್ಯತೆ ಸಲುವಾಗಿ ದೇಶದ ಸಮಗ್ರತೆ ಸಲುವಾಗಿ ದೇಶದ ಆರ್ಥಿಕ ವ್ಯವಸ್ಥೆ ಸಲುವಾಗಿ ಒಂದ್ ರೀತಿ ಭಾರತ ಏನು ಕಡಿಮಿಲ್ಲ ಅನ್ನಂತ ರೀತಿಯಲ್ಲಿ ದೇಶದ ಪ್ರಧಾನ ಮಂತ್ರಿಗಳಂತ ಮೋದಿಜಿ ಇದ್ದಾರೆ ಬಹುಶಃ ನಮ್ಮೆಲ್ಲರೂ ಕೂಡ ದೇಶದಲ್ಲಿದ್ದಂತ ಜನರಿಗೆ ಬಹಳಷ್ಟು ಹೆಮ್ಮೆ ಇದೆ ಗೌರವ ಇದೆ ಹಂಗಾಗಿ ಇವತ್ತು ದೇಶ ಅವರೆಲ್ಲಾರು ಕೂಡ ಒಂದೇ ಒಂದು ಮುಂಬರುವಂತ ದಿನಗಳಲ್ಲಿ ಈ ದೇಶದಲ್ಲಿದ್ದಂತ ಎಲ್ಲ ರಾಜ್ಯಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಕಮಲ ಅರಳಬೇಕು ಅನ್ನೋ ಸಂಕಲ್ಪವನ್ನು ಅನೇಕ ಮಹನೀಯರೆಲ್ಲಾರು ಕೂಡ ಅವ್ರ ಕನಸನ್ನು ಕಂಡಿದರು ದೀನ್ ದಯಾಳ್ ಉಪಾಧ್ಯಾಯರು ಶ್ಯಾಮ್ ಪ್ರಸಾಶ್ ಮುಖರ್ಜಿಯವರು ಅವ್ರ ಜನಸಂಘದ ಕಾಲದಿಂದ ಕೂಡ ಸಂಘದ ಕಾಲದಿಂದ ಅನೇಕ ಮಂದಿ ಹೋರಾಟ ಪರಿಶ್ರಮದಿಂದ ಇವತ್ತು ಪಾರ್ತಿ ಇವತ್ತು ದೇಶದಲ್ಲಿ ಇವತ್ತು ಹೆಮ್ಮರವಾಗಿ ಬೆಳೆದು ಇವತ್ತು ತಲೆ ಎತ್ತಿ ನಿಂತಿದೆ ಅಂದ್ರೆ ಕಾರಣ ಇವತ್ತು ದೇಶದ ಉಕ್ಕಿನ ಮನುಷ್ಯ ಆದಂತ ಪ್ರಧಾನಮಂತ್ರಿಗಳಂತ ಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಭಾರತದಲ್ಲಿ ಇವತ್ತು ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ ಜೊತೆ ದೇಶವನ್ನು ಕೂಡ ಒಂದು ಆರ್ಥಿಕ ಶಿಸ್ತೆ ನೋಡ್ತಾ ಇದ್ರೆ ಮುಂದೆ ನಡೆದ ಬಜೆಟ್ ಅಲ್ಲಿ ಬಹಳಷ್ಟು ಸಂತೋಷ ಆಯ್ತು ಯಾಕಂದ್ರೆ ಎಲ್ಲೋ ಒಂದು ಕಡೆ ಬಡವರು ಪರವಾಗಿ ಇದು ಬಜೆಟ್ ಇರುತ್ತೆ ಇಲ್ಲ ಅನ್ನ ನೋಡಿದಂಥ ಟೈಮಲ್ಲಿ ಕೂಡ ಹತ್ತತ್ರ ರೂಪಮ ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಈ ಸಾರಿ ಬಹಳಷ್ಟು ಸಂತೋಷ ಆಯ್ತು ಯಾಕಂದ್ರೆ ಎಲ್ಲರಿಗೂ ಕೂಡ ಹನ್ನೆರಡು ಲಕ್ಷ ರೂಪಾಯಿ ತನಕ ಕೂಡ ಟ್ಯಾಕ್ಸ್ ಎಕ್ಸಿಮಿಷನ್ ಕೊಟ್ಟಿದ್ದಾರೆ ಹಂಗಾಗಿ ಎಲ್ಲ ಸರ್ಕಾರಿ ನೌಕರಸ್ಥರಿಗೆ ಬಹಳಷ್ಟು ಅನುಕೂಲ ಆಗಿದೆ ಸಣ್ಣ ಸಣ್ಣ ವ್ಯಾಪಾರಸ್ಥರು ಕೂಡ ಅನುಕೂಲ ಆಗಿದೆ ಹಂಗಾಗಿ ಶಿಕ್ಷಣ ಆರೋಗ್ಯ ಮೂಲಭೂತ ಸೌಕರ್ಯಗಳು ದೇಶ ಅನ್ನಂಥದ್ದು ಕಾಂಪಿಟೇಷನ್ದಲ್ಲಿ ಬೆಳೀತಾ ಇದೆ ಹಂಗಾಗಿ ನಮ್ಮೆಲ್ಲರೂ ಕೂಡ ಸಂತೋಷ ಇದೆ ಜೊತೆಯಲ್ಲಿ ಹಿಂಗಾಗಿ ಇವತ್ತು ಕರ್ನಾಟಕದಲ್ಲಿ ಕೂಡ ಪಾರ್ಟಿ ಮುಂಬರುವಂಥ ದಿನಗಳಲ್ಲಿ ಕರ್ನಾಟಕದಲ್ಲಿ ಕೂಡ ಅಧಿಕಾರಕ್ಕೆ ಬರಬೇಕು ಅಧಿಕಾರಕ್ಕೆ ಬರಬೇಕಂದ್ರೆ ಸಾಕಷ್ಟು ಇವತ್ತಿನ ಪರಿಸ್ಥಿತಿಯಲ್ಲಿ ಏನ್ ಗೊಂದಲಗಳಿದಾವೋ ಆ ಗೊಂದ ಗೊಂದಲಗಳೆಲ್ಲ ಕೂಡ ಪರಿಹಾರ ಆಗಬೇಕು ಅನ್ನೋಂಥ ಕಾರಣದಿಂದ ನಮ್ಮ ನಾಯಕರು ಅಂದ್ರೆ ನಮ್ಮ ಪಾರ್ಟಿಯಲ್ಲಿ ಎಲ್ಲ ನಾಯಕರು ಅವರು ಇವ್ರು ಅನ್ನೋಂಥದಲ್ಲ ಎಲ್ಲ ನಾಯಕರು ಕೂಡ ಮಂದಿ ಡೆಲ್ಲಿಗೆ ಹೋಗಿ ರಾಷ್ಟ್ರೀಯ ನಾಯಕರ ಜೊತೆಲಿ ಮಾತಾಡ್ತಾ ಇದ್ದಾರ ಅವ್ರು ಕೂಡ ಸಮಾಧಾನವನ್ನು ಪಡಿಸಿ ಅವ್ರುಗೂಡ ಕೂಡ ಒಗ್ಗಟ್ಟಿನಿಂದ ಮುಂದೆ ಹೋಗ್ಬೇಕು ಅನ್ನಂಥ ಒಂದು ರೀತಿ ಅವ್ರ ಮಾರ್ಗದರ್ಶನವನ್ನು ಕೂಡ ಮಾಡ್ತಾ ಇದಾರ ಹಂಗಾಗಿ ಇವತ್ತು ಎದ್ದಿರಂತ ಗೊಂದಲವನ್ನು ಸರಿಪಡಿಸ್ಬೇಕಾದ್ರಿಗಿನ ಇದಕ್ಕೆಲ್ಲ ನಾಯಕರಾದಂಥ ಸನ್ಮಾನ್ಯ ನಮ್ಮ ಪಾರ್ಟಿಯ ಭೀಷ್ಮರಾಗಿರುವಂತ ಸನ್ಮಾನ್ಯ ಅವರು ಮುಂದಾಳುತ್ತ ತಗೋಬೇಕಾಗಿದೆ ಯಾಕಂದ್ರೆ ಯಡಿಯೂರಪ್ಪ ಇರೋಂಥ ಟೈಮಲ್ಲಿ ಅವತ್ತು ಕೂಡ ಯಾರು ಕೂಡ ತುಟಿ ಬಿಟ್ಟಿ ಅನ್ನೋ ಮಾತಾಡೋಂಥ ವ್ಯಕ್ತಿಗಳು ಕೂಡ ಯಾರು ಇರ್ತಿದ್ದಿಲ್ಲ ಯಾಕಂದ್ರೆ ಯಾವ್ದು ಬಹಳ ಸೂಕ್ಷ್ಮ ಅದಂತ ನಾನು ಅನೇಕ ಹತ್ತತ್ರ ಇಪ್ಪತ್ತೈದು ವರ್ಷಗಳ ಕಾಲ ನಾನು ನೋಡ್ಕೊಂತ ಬಂದಿದಿನಿ ಅವ್ರ ಇದ್ದಂತ ಟೈಮಲ್ಲಿ ಯಾರನ್ನ ಏನನ್ನ ಮಾತಾಡಿದ್ರೆ ಅಕಸ್ಮಿತವಾಗಿ ಹೊಸೂರ ಆಗಿರ್ಬೋದು ಹಳಬ್ರ ಆಗಿರ್ಬೋದು ಯಾರೇ ಆಗಿರ್ಬೋದು ಅವ್ರ ಶಕ್ತಿ ಏನಿದೆ ಹಂಗೆಲ್ಲ ಅಲ್ಲ ಅನ್ನಂತ ಅದು ಮಾತಾಡ್ತಿದ್ರು ಏನೋ ಎಲ್ಲ ಒಂದು ಕಡೆ ಸನ್ಮಾನ್ಯ ವಿಜೇಂದ್ರ ಅವರಿಗೆ ಪಾಪ ಅವರು ಹೊಸದಾಗಿ ಅಧ್ಯಕ್ಷರಾಗಿರೋ ಕಾರಣ ಸಣ್ಣ ಪುಟ್ಟ ಅಂದ್ರೆಗ್ನ ಗೊತ್ತು ಗೊತ್ತಿಲ್ಲಾರ್ದಂತೆ ಕೆಲವೊಂದು ತಪ್ಪುಗಳು ನಡೀತಿರ್ತಾವ ಯಾಕಂದ್ರೆ ಹುಡುಗಿರುವಂತ ಟೈಮಲ್ಲಿ ಟೈಮ್ ಅಲ್ಲಿ ಸಹಜ ಹಂಗಾಗಿ ಪಾಪ ಅವ್ರಿಗೆ ಅನುಭವದ ಕೊಡ್ತಿರೋ ಕಾರಣ ಹಿಂಗೆಲ್ಲ ಆಗಿರ್ಬೋದು ಖಂಡಿತವಾಗಿ ಮುಂಬರುವಂತ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಈ ಪಾರ್ಟಿಯನ್ನು ಅಧಿಕಾರಕ್ಕೆ ಸಲ್ಲು ತರಲೋ ಸಲುವಾಗಿ ನಮ್ಮ ಹಿರಿಯ ನಾಯಕರು ಭೀಷ್ಮರಾದಂತಹ ಸನ್ಮಾನ್ಯ ಯಡಿಯೂರಪ್ಪ ನೇತೃತ್ವದಲ್ಲಿ ಹೋಗಂತ ಕೆಲಸ ಕೂಡ ಮಾಡ್ತೀವಿ ಹಂಗಾಗಿ ಇವತ್ತು ಪಾರ್ಟಿ ಅಂತ ಮೇಲೆ ಅನೇಕ ಮಂದಿ ಇರ್ತೀವಿ ಅನೇಕ ಜಾತಿಯ ಅನೇಕ ವರ್ಗೀಯ ಜನರು ನಾವೆಲ್ಲಾರು ಕೂಡ ಹಿಂದುಳಿದಂಥವ್ರು ಮುಂದುವಳಿದಂಥವ್ರು ಎಲ್ಲರೂ ಕೂಡ ಕಾಂಪಿಟೇಷನ್ ಅಂತೂ ಇದ್ದೇ ಇರ್ತಾವ ನಾನು ನೋಡ್ತಾ ಇದ್ದೆ ನಿನ್ನೆ ಬಸವರಾಜ್ ಪಾಟೀಲ್ ಯತ್ನಾಳ್ ಸಾಹೇಬ್ರವರು ಒಂದು ಹೇಳಿಕೆಯನ್ನು ಕೊಟ್ಟರು ಅವರು ಹೇಳ್ತಾ ಇದ್ರು ಒಬ್ಬೊಬ್ಬ ಜಾತಿಯಲ್ಲಿ ಒಬ್ಬೊಬ್ಬ ನಾಯಕರು ಯಾವಾಗ ಅವಕಾಶ ಸಿಕ್ಕಿದ್ರೆ ನಾವು ಕೂಡ ರಾಜ್ಯಾಧ್ಯಕ್ಷರಾಗಬೇಕು ಅನ್ನೋ ಹೇಳಿಕೆಯನ್ನು ಕೊಟ್ಟಂತ ಟೈಮಲ್ಲಿ ನನ್ನ ಹೆಸರನ್ನು ಕೂಡ ಅವರು ಪ್ರಸ್ತಾಪನೆ ಮಾಡಿದ್ರು ನನ್ನ ಹೆಸರು ಪ್ರಸ್ತಾಪನೆ ಮಾಡಿದಂತ ಟೈಮಲ್ಲಿ ನನಗೆ ಎಲ್ಲೋ ಒಂದು ಕಡೆ ಮುಂಚೆಯಿಂದ ಕೂಡ ಪಾರ್ಟಿ ವಿಚಾರದಲ್ಲಿ ಬಂದಂಥ ಟೈಮಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ ಎಲ್ಲಿ ಕೂಡ ಪಾರ್ಟಿ ಅಂದ ತಕ್ಷಣನೇ ರಾತ್ರಿ ಆಗಲೂ ಕಷ್ಟ ಪಟ್ಟಿದೀನಿ ಶ್ರಮ ಪಟ್ಟಿದ್ದೀನಿ ಪಾರ್ಟಿ ಕೆಲವೊಂದು ಸಾರಿ ಅಧಿಕಾರಕ್ಕೆ ಬರ್ಲಿ